Hello friends, ನೀವು ಲಾಂಗ್ ಜರ್ನಿ ಮಾಡಬೇಕಾದ್ರೆ ಯಾವ ಯಾವ ಫುಡ್ಗಳನ್ನು ಪ್ರಿಪೇರ್ ಮಾಡಿಕೊಂಡು ನೀವು ಇಟ್ಕೊಂಡು ಹೋದರೆ ಜರ್ನಿ ಹ್ಯಾಪಿ ಆಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಈ ವ್ಲಾಗನ್ನು ನೀವು ನೋಡಲೇಬೇಕು. ಹಾಯ್, ಹಲೋ, ನಮಸ್ಕಾರ. At daily life Changolli YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ನನ್ನ ಪ್ರೀತಿಯ ಫ್ರೆಂಡ್ಸ್ ಜೊತೆ ಬ್ಯಾಂಗ್ಳೂರಿನಿಂದ ನ್ಯೂ ಡೆಲ್ಲಿ, ಅಲ್ಲಿಂದ ಚಂಡೀಗಢಗೆ ಹೋಗ್ತಾ ಇದ್ದೀವಿ. ವೆಸ್ಟರ್ನ್ ಇಂಡಿಯಾ ಅಡ್ವೊಕೇಟ್ಸ್ ಕಾನ್ಫರೆನ್ಸ್ಗೆ ಪಾಲ್ಗೊಳ್ಳಕ್ಕೆ ಹೋಗ್ತಾ ಇದ್ದೀವಿ. ಈಗ ಟ್ರೈನಿಗೆ ಹೋಗೋಕ್ಕಿಂತ ಮುಂಚೆ ನಾವು ನಮ್ಮ ಟ್ರೆಡಿಷನ್ ಫುಡ್ಗಳು, ನಮ್ಮ ನೇಟಿವಿಟಿ ಫುಡ್ಗಳನ್ನ ಯಾವ್ದ್ಯಾವ್ದನ್ನ ಪ್ಯಾಕ್ ಮಾಡ್ಕೊಂಡು ಹೋದ್ರೆ ನಿಮಗೆ ಫುಡ್ ಸಮಸ್ಯೆ ಆಗೋದಿಲ್ಲ ಅನ್ನೋದನ್ನ ನಾನು ಈ ಎಪಿಸೋಡ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಬಳ್ಳಾರಿಯಿಂದ ಬಂದಂತಹ ಅಡ್ವೊಕೇಟ್ ಫ್ರೆಂಡ್ ಪುಷ್ಪಲತಾ ಇವರು ಯಾವ ಯಾವುದನ್ನ ಫುಡ್ಗಳನ್ನ ನಾವು ಬರೋವರೆಗೂ 9 ಡೇಸ್ ಪ್ರೋಗ್ರಾಮ್ ಆಗಿರೋದ್ರಿಂದ ಫುಡ್ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಯಾವ ಯಾವ ಫುಡ್ಗಳನ್ನ ಪುಷ್ಪಲತಾ ಮೇಡಮ್ ಅವರು ಒಂದು ಕಂಪಾರ್ಟ್ಮೆಂಟ್, ಒಂದು ಸೂಟ್ ಕೇಸ್ ಪೂರ್ತಿ ತಂದು ನಾವು ಬರೋವರೆಗೂ 9 ಡೇಸ್ ಪ್ರೋಗ್ರಾಮ್ ಆಗಿರೋದ್ರಿಂದ ಫುಡ್ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಯಾವ ಯಾವ ಫುಡ್ಗಳನ್ನ ಪುಷ್ಪಲತಾ ಮೇಡಮ್ ಅವರು ಒಂದು ಕಂಪಾರ್ಟ್ಮೆಂಟ್, ಒಂದು ಸೂಟ್ ಕೇಸ್ ಪೂರ್ತಿ ತಂದಿದ್ದಾರೆ. ಯಾವ ಯಾವ ಫುಡ್ಗಳಿದೆ ಬನ್ನಿ ನೋಡೋಣ, ತಿನ್ನೋಣ ಬನ್ನಿ. ಇವರು ಶಿವಮೊಗ್ಗದಿಂದ ಬಂದಂತಹ ನನ್ನ ಅಡ್ವೊಕೇಟ್ ಕೊಲಿಗು ರೇಣು ಮೇಡಮು, ಇವರೇ ಪುಷ್ಪಲತಾ ಮೇಡಮ್ಮು. ಸದ್ಯಕ್ಕೆ ಅನ್ನಪೂರ್ಣೆಯಾಗಿ ಒಂದು ಸೂಟ್ ಕೇಸ್ ಪೂರ್ತಿ ನಮ್ಮೂರಿನ ಫುಡ್ ತಗೊಂಡ್ಬಂದಿದ್ದಾರೆ. Hi, she is my daughter Pranathi. Madam, ತೋರಿಸ್ಬಿಡಿ ಏನೇನ್ ಫುಡ್ ತಂದಿದ್ದೀರಾ ಅಂತ.
ಇದು ನಮ್ಮನೆ, ಇದು ತೋಟದ್ದು ಬಾಳೆ ಎಲೆ. ಇದರಲ್ಲಿ ಊಟ ಮಾಡಿದ್ರೆ ಒಳ್ಳೇದು. ಮನೆಯಿಂದ ತಂದಿದ್ದು ಊಟದ ಒಂದು ಫೀಲಿಂಗ್ ಇರುತ್ತೆ.
ಘಮ ಘಮ ಇರ್ಲಿ ಒಂದ್ 2-3 ದಿನ ಅಂತ.
ಆಮೇಲೆ ಎಲ್ಲ ನಮ್ಮ ಫುಡ್ ಐಟಮ್ಸ್, ನಮ್ಮ ದೇಶೀಯ ಸೊಗಡಿನ ಎಲ್ಲ ಎಲ್ಲ ತಂದಿದ್ದೀವಿ.
ಏನ್ ರೊಟ್ಟಿ ಮೇಡಮ್ ಅದು?
ಇದು ಸಜ್ಜೆಯಿಂದ ನಮ್ಮ ಮನೆಯದೇ ಹಿಟ್ಟು, ನಾವೇ ಹಾಕ್ಸಿರ್ತಿದೀವಿ.
ತೋರ್ಸ್ಬಿಡಿ. ಹಾ, ಓ,
ನಾವೇ ಎಲ್ಲ ಪ್ರತಿಯೊಂದನ್ನ ಹಾಕಿ ಮಾಡ್ಸಿರ್ತಕ್ಕಂಥ ಹಿಟ್ಟು.
ರೊಟ್ಟಿ ಮಾಡಿದ್ಯಾರು ಮೇಡಮ್ ಅದು?
ಮಾಡಿದ್ದು ನಮ್ಮ ಸ್ನೇಹಿತರು.
ಹಾ
ಆಮೇಲೆ ಚಟ್ನಿ ಪೌಡ್ರು ಇದು.
ಹಾ ಹಾ ಯಾವ ಚಟ್ನಿ ಪೌಡರ್ದು?
ಇದು ಶೇಂಗಾ ಎಲ್ಲ ಕಾಳುಗಳು ಹಾಕಿ ಮಾಡಿದ ಚಟ್ನಿ ಪೌಡ್ರು.
ಹಾ
ಆಮೇಲೆ ನಮ್ದು ಕರ್ಜಿಕಾಯಿ ನಮ್ಮ ದೇಶೀಯದ್ದು.
ಹಾ,
ಆಮೇಲೆ ಬರ್ಫೀಸು ಶೇಂಗಾದಿಂದ ಮಾಡಿರ್ತಕ್ಕಂಥದ್ದು, ಶೇಂಗಾ ಬರ್ಫಿನು.
ಶೇಂಗಾ ಬರ್ಫಿ. ಓಕೆ.
ಆಮೇಲೆ ಇದು ಒಂದು ವೆರೈಟಿ ಆಗಿರ್ತಕ್ಕಂಥ ಒಂದು ಫುಡ್ ಇದು.
ಹಾ,
ದೇಶೀಯ ಬೆಲ್ಲದಿಂದ ಮಾಡಿರ್ತಕ್ಕಂಥ, ಗಾಣದ ಬೆಲ್ಲದಿಂದ ಮಾಡಿರ್ತಕ್ಕಂಥ ಇದು.
ಓ, ಉಂಡೆ ಉಂಡೆ, ಇದು ಶೇಂಗಾ ಉಂಡೆ ತರ ಇದೆ.
ಇದು ತುಂಬಾ ಅಪರೂಪವಾಗಿ ಸಿಗ್ತಕ್ಕಂಥ ಬೆಲ್ಲ, ಜೋನಿ ಬೆಲ್ಲದಿಂದ ಮಾಡಿದ್ದು.
ಹಾ,
ಇದು ಕೆಂಪು ಚಟ್ನಿ ಅಂತ ಹೇಳ್ಬಿಟ್ಟು ಬೆಲ್ಲ, ರೆಡ್ ಚಿಲ್ಲಿದು ತುಂಬಾ ಅದು ಒಂದು.
ಓ ಮೇಡಮ್, ರೆಡ್ ಚಿಲ್ಲಿ ಇದಲ್ಲ ಮೇಡಮ್ ಇದು? ರೊಟ್ಟಿ ಚಪಾತಿ ಎಲ್ಲದಕ್ಕೂ ಬರುತ್ತೆ ಅಂತ ಅಂದಿದ್ದೀರಾ.
ಹೌದು ಹೌದು ಹೌದು. ಆಮೇಲೆ ಇದು ಒಂದು ಉಪ್ಪಿನಕಾಯಿ, ಇದು ತುಂಬಾ ಚೆನ್ನಾಗಿರುತ್ತೆ.
ಯಾವ್ದದ್ ಮೇಡಮ್ ಇದು?
ಇದು ಟ್ಯಾಮ್ರಿಡ್ದು
ನೆಲ್ಲಿಕಾಯಿ. ಓ, ಉಪ್ಪಿನ ಇದು ಹುಣಸೆ ಹಣ್ಣಿಂದು.
ಹುಣಸೆ ಹಣ್ಣಿಂದು ತುಂಬಾ ಚೆನ್ನಾಗಿರುತ್ತೆ.
Wow, super super. ಓ, ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ಮೇಡಮ್ ನಿಮ್ ತೋರ್ಸೋದ್ ನೋಡಿದ್ರೆ.
ಹೌದು. ಆಮೇಲೆ ಇದು ಮೊಸರನ್ನ ಮಾಡಿದ್ವಿ ಇದು ಮೊಸರನ್ನ.
ನೋಡಿ ಫ್ರೆಂಡ್ಸ್, ಇದು easy to carry, easy to dispose ಅಂದ್ಕೊಂಡು ಮೊಸರನ್ನ ಇದ್ರಲ್ಲಿ ತಂದಿದ್ದಾರೆ.
ಆಮೇಲೆ ಗುರಳ್ ಪುಡಿ ಅಂತಂದು.
ಗುರೆಳ್ ಪುಡಿ. ಮೇಡಮ್, ನಾವು 9 ಡೇಸ್ ಪ್ರೋಗ್ರಾಮು ನೋಡಿದ್ರೆ 1 ಮಂತ್ ಇರೋ ಅಷ್ಟು ತಂದಿದ್ದೀರಾ.
ಏ ಹಾಗೇನಿಲ್ಲಪ್ಪ, ಎಲ್ರಿಗೂ ಆಗ್ಬೇಕು ಅನ್ನೋದು.
ಸೂಪರ್.
ನಮ್ ಜೊತೆ ಪ್ಯಾಸೆಂಜರ್ಸ್ ಇದ್ರೆ ಅವ್ರಿಗೂ ಕೊಟ್ಟರು ಒಂಥರ ಏನೋ ಖುಷಿ ಇರುತ್ತೆ.
ಓಹೋ,
ಎಳ್ಳು ಮತ್ತು ಶೇಂಗಾ ತಂದಿದಾರ ರೇಣುಕಾ ಮೇಡಮ್ ಅವರು.
ಟ್ರೈನಲ್ಲಿ ತಿನ್ನಕ್ಕೆ ಏನೇನು ಸಾಧ್ಯ ಅದನ್ನೆಲ್ಲ ಎಳ್ಳು ಬೆಲ್ಲ ತಂದಿದ್ದಾರೆ.
ಮಂಡಾಳು ಖಾರ,
ರೀಸೆಂಟಾಗಿ ಸಂಕ್ರಾಂತಿ ಬೇರೆ ಮುಗ್ದಿರೋದ್ರಿಂದ ನೋಡೋಣ, ಟೇಸ್ಟ್ ಮಾಡೋಣ.
ಆಮೇಲೆ ಮಂಡಾಳು ಖಾರ ತಂದಿದೀವಿ ನಮ್ ಕಡೆದು.
ಮಂಡಾಳು ಖಾರ
ಈರುಳ್ಳಿ ತಂದಿದೀವಿ, ಈರುಳ್ಳಿ, ಆಮೇಲೆ ಚಾಕು ಚಫು,
ತೋರಿಸಿ ಮೇಡಮ್. ಓ, ಈ ನೋಡಿ ಫ್ರೆಂಡ್ಸ್, ನಾನು ಯಾಕೆ ಈ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ನೀವು ಟ್ರಾವೆಲ್ ಮಾಡುವಾಗ ಏನೇನೆಲ್ಲ ಪ್ಯಾಕ್ ಮಾಡ್ಕೋಬೇಕು ಅನ್ನೋ ತೋರಿಸ್ಲಿಕ್ಕೋಸ್ಕರ ಬಂದಿದ್ದೀನಿ. ಅಮ್ಮನ ಈರುಳ್ಳಿ, ಅಜ್ಜಿಯ ಈರುಳ್ಳಿ ಸಹ ಸೂಟ್ಕೇಸಲ್ಲಿ ಮಲ್ಕೊಂಡಿದೆ. ಓಕೆ, ನೋಡಿ, ಅದಕ್ಕೆ ಈರುಳ್ಳಿಯನ್ನ ತಂದ್ಬಿಡ್ತೀವಿ, ಹೆಚ್ಚಕ್ಕೊಂದು ಚಾಕು ಬೇಕು ತಾನೇ.
ಅದ್ರ ಜೊತೆಗೆ ಒಂದ್ ಚಾಕು,
ನೀವು ಲಾಂಗ್ ಟೂರ್ ಹೋಗುವಾಗ ಇವನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕಂತ ಈ ವ್ಲಾಗ್ ಮಾಡಿದ್ದೀನಿ ನೋಡಿ. ನಾವು ಅಷ್ಟೇ 4-5 ರಾಜ್ಯಗಳಲ್ಲಿ ಸುತ್ತಾಡ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ ಬಂದಿದ್ದೀವಿ.
ಆಮೇಲೆ ತಿನ್ನೋದಕ್ಕೆ ಸ್ನ್ಯಾಕ್ಸ್, ಶೇಂಗಾ
ಅಲ್ಲಿ ಫುಡ್ಡು ನಮಗೆ ಫುಡ್ ಸಮಸ್ಯೆ ಆಗಬಾರ್ದು ಅಂದ್ಕೊಂಡು, ಡೈಜೆಷನ್ ಸಮಸ್ಯೆ ಆಗಬಾರ್ದು, ಕಂಟಿನ್ಯೂ ಬೇರೆ ಸ್ಟೇಟಿನ ಫುಡ್ ಇಮಿಡಿಯೇಟ್ ಚೇಂಜ್ ಆಗ್ಬಿಟ್ರೆ ಇಷ್ಟೊಂದು ಪ್ಯಾಕ್ ಮಾಡ್ಕೊಂಡ್ ಬಂದಿದ್ದಾರೆ.
ಇಲ್ಲ ಹಿಟ್ಟು,
ಮತ್ತೆ ಯಾವ್ದು ತಂದಿದ್ದೀರಾ ಮೇಡಮ್? ಫ್ಲೋರ್ ತೋರಿಸಿ.
ಫ್ಲೋರು, ಇದು ಅಕ್ಕಿ ಹಿಟ್ಟು,
ನೋಡಿ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ತಂದಿದ್ದಾರೆ. ಯಾಕೆ ಅಂತೀರಾ? ರಾ ತಂದಿದ್ದಾರೆ. ಫ್ಲೋರ್ ಅಂದ್ರೆ ಅಲ್ಲಿ ಡೆಲ್ಲಿಯಲ್ಲಿ ಇವ್ರ ಕೊಲಿಗೊಬ್ರು ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಾಕ್ಟೀಸ್ ಮಾಡೋ ಅಡ್ವೊಕೇಟ್ ಇದ್ದಾರೆ. ಮೇಡಮ್ ಅವ್ರ ಹೆಸರು ಗುರುರಾಜ್ ಸರ್.
ಗುರುರಾಜ್
ನೋಡ್ಬಿಡಿ ನಿಮ್ಮನೆಗೆ ಏನೇನ್ ತರ್ತಾ ಇದೀವಿ ಅಂತ. ಅವ್ರಿಗೆ ಇಲ್ಲಿ ಸ್ವಲ್ಪ ಕರ್ನಾಟಕ ಫುಡ್ ಎಲ್ಲ ಕಡಿಮೆ ಆಗಿದೆಯೇನೋ, ಮೈಸೂರಿನವರು ಬೇಸಿಕಲಿ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಅಕ್ಕಿ ಹಿಟ್ಟು, ನವಣೆ ಅಕ್ಕಿ.
ನವಣೆ ಅಕ್ಕಿ ತಂದಿದಾರಂತೆ ಇಲ್ಲಿ. ಯಾಕೆಂದ್ರೆ ಅಲ್ಲಿ ನಮಗೆ ಫುಡ್ ಸಮಸ್ಯೆ ಏನಾದ್ರು ಆಗ್ಬಾರ್ದು ಅಂತ ಹೇಳಿ, ನಮಗೂ ಹೆಲ್ತಿಗೆ ನಮ್ಮ ಬಾಡಿ ಸೆಟ್ ಆಗಿರುತ್ತಲ್ಲ ನಮ್ಮೂರಲ್ಲಿ, ಹಾಗಾಗಿ ನವಣೆ ಅಕ್ಕಿಯನ್ನ ರೈಸ್ ಮಾಡ್ಕೋಬಹುದು ಅಂತ. ನೋಡಿ ಇಲ್ಲಿ ನವಣೆ ಅಕ್ಕಿ ಅಂದ್ರೆ ಹೀಗಿರುತ್ತೆ. ಇದನ್ನು ಸಹ ಬಳ್ಳಾರಿ ಮೇಡಮ್ಮು, ಬಳ್ಳಾರಿಯಲ್ಲಿ ಬೆಳೆದಂತಹ ಪುಷ್ಪಲತಾ ಮೇಡಮ್ಮು ಅವರ ಹೊಲದ ಮೇಡಮ್, ಅವರ ಹೊಲದಲ್ಲೇ ಬೆಳೆದಂತಹ ನವಣಕ್ಕಿಯನ್ನ ಡೆಲ್ಲಿವರೆಗೆ ತಗೊಂಡ್ ಬರ್ತಾ ಇದ್ದಾರೆ.
ಹೌದೌದು,
ಅಲ್ಲೇ ಪ್ರಿಪೇರ್ ಮಾಡ್ಕೊಂಡು ಊಟ ಮಾಡೋಣ ಅಂತ ಹೇಳಿ. ನಮ್ಮ ಬಾಡಿಗೂ ಬೇರೆ ಸ್ಟೇಟಿನ ಫುಡ್ ಕಂಟಿನ್ಯೂಸ್ 9 ಡೇಸ್ ಸೆಟ್ ಆಗಲ್ವಲ್ಲ ಫ್ರೆಂಡ್ಸ್, ಹಾಗಾಗಿ. ಆಮೇಲೆ ಅಕ್ಕಿ ಹಿಟ್ಟನ್ನು ತಂದಿದ್ದಾರೆ. ನಾವೇನಾದ್ರು ದೋಸೆ ಆ ಥರ ಏನಾದ್ರು ಮಾಡ್ಕೊಂಡು ನೋಡಿ, ರಾಗಿ ಫ್ಲೋರು ತಂದಿದ್ದಾರೆ. ಯಾಕೆಂದ್ರೆ ಅವರು ಬ್ಯಾಚುಲರ್ ಇರೋದ್ರಿಂದ ಏನಿರುತ್ತೋ ಇಲ್ಲೋ ಅವ್ರ ಮನೇಲಿ ಡೆಲ್ಲಿನಲ್ಲಿ ಅಂದ್ಕೊಂಡು ಫುಡ್ ಸಮಸ್ಯೆ ಮೇಜರ್ ಆಗಿ ನಾವು ಆಚೆ ಹೋದಾಗ ಫುಡ್ಡೇ ಸಮಸ್ಯೆ ಆಗೋದು ನಮ್ಗಲ್ಲೆಲ್ಲ ಟೂರ್ ಮಾಡೋಕ್ಕೆ, ಮತ್ತೆ ಹೆಲ್ತ್ ಅಪ್ಸೆಟ್ ಆದ್ರೆ ಸಮಸ್ಯೆ ಅಂದ್ಕೊಂಡು ನೋಡಿ ಒಂದು ಸೂಟ್ ಕೇಸ್ ಪೂರ್ತಿ ಬಟ್ಟೆ ತರ್ತೀವಲ್ಲ, ಹಾಗೆ ಒಂದು ಸೂಟ್ ಕೇಸ್ ಪೂರ್ತಿ ಪುಷ್ಪಲತಾ ಮೇಡಮ್ ಅವರು ಏನ್ ತಂದಿದ್ದಾರೆ? ಫುಡ್ ತಂದಿದ್ದಾರೆ. ಕೆಲವೊಂದು ಪ್ರಿಪೇರ್ಡ್ ಫುಡ್ ಇದೆ, ಕೆಲವೊಂದು ರಾ ಫುಡ್ಸ್ ಇದೆ.
ಚೆನ್ನಾಗಿದ್ದು ಎಲ್ರೂ ಮಾಡೋದಕ್ಕೆ ತುಂಬಾ ತೊಂದರೆ ಪಡ್ತಾರೆ, but it is good for health.
Madam, ಈ ಹೇಗೆ ನೀವು ಮಾಡಿದ್ದ ಇದು? ಆ ಕಡೆ ಬೆಳೀತಾರಲ್ವಾ, ಆ ಕಡೆ ಉತ್ತರ ಕರ್ನಾಟಕದಲ್ಲಿ ವಡೆ ಮಾಡಿದಾರಂತೆ ಮೇಡಮ್.
ನಾನೇ ಮಾಡಿದ್ದು.
ಮೇಡಮ್ ಶಾರ್ಟ್ ಆಗಿ ರೆಸಿಪಿ ಹೇಳ್ಬಿಡಿ ಮೇಡಮ್ ಇದು.
ಇದು ಬಾರೆಹಣ್ಣನ್ನು ತಗೊಂಬಂದು ಚಿಕ್ಕ ಹುಳಿ ಹುಳಿ ಬಾರೆಹಣ್ಣಿನ ತೊಳೆದ್ಬಿಟ್ಟು ಅದು ಇದಕ್ಕೆ ಜೀರಿಗೆ, ಬೆಲ್ಲ, ಹಸಿಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಮಿಕ್ಸಿಗೆ ಹಾಕ್ಬೇಕು.
ಹಾ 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 ಹಾಂ
ಇಲ್ಲ ಅಂದ್ರೆ ದೊಡ್ಡ ಕಲ್ಲಿತ್ತಂದ್ರೆ ಅದರಲ್ಲೇ ಹಿಂಗೆ ಮಾಡ್ಬೇಕು. ಬಾರೆಹಣ್ಣಿನ ಜೊತೆಗೆ ತುಂಬಾ ಚೆನ್ನಾಗಿರ್ತದೆ.
ಹ್ಞೂ
ಮೋಷನ್ಸ್ ಪ್ರಾಬ್ಲಮ್ ಇದ್ರೆ ಈಸಿ, ತುಂಬಾ it's good for health.
ಓಹೋ ಹಾಂ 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 ಸ್ಟಮಕ್ಗೆ ಏನಾದರೂ ಆಗಿಬಿಟ್ರೆ ಜರ್ನಿಗೆ ಬೇರೆ ಬೇರೆ food ವ್ಯತ್ಯಾಸ ಆದರೆ ಇದು ತಿಂದರೆ motion ಕ್ಲೀನಾಗಿ ಪಾಸ್ ಆಗುತ್ತೆ ಅಂತ.
ಜೀರಿಗೆ ಇಲ್ಲ ಇಲ್ಲ ಇಲ್ಲ, it's good for health. It's very very good for health. It's very good. That is the thing.
Madam, ನಾನು ತಿಂತಾ ಇದ್ದೀನಿ, ಚಿವ್ ಮಾಡ್ತಾ ಇದ್ದೀನಿ, ಸಖತ್ತ ರೇಣು ನೋಡ್ರಿ.
ತುಂಬಾ ಕೊಟ್ಟಿಲ್ಲ, ಸಾರಿ.
ಫಸ್ಟ್ ಫುಡ್ಡೇ ಇದಾಗಲಿ ಇವತ್ತಿನ ಬ್ರೇಕ್ಫಾಸ್ಟ್, ಫಸ್ಟ್ ಡೇ ಬ್ರೇಕ್ಫಾಸ್ಟ್ ಅಲ್ಲಿದ್ದೀವಿ ಮೇಡಮ್ ನಾವು.
It's very good for health. ಇದು ಮೆಡಿಸಿನಲ್ ವ್ಯಾಲ್ಯೂ ಇರುತ್ತೆ ಇದಕ್ಕೆ.
ಆಮೇಲೆ ನೀವು ಹೇಳಿದ್ರಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ಟು
ಹುರಿದ್ಬಿಟ್ಟು ಚೆನ್ನಾಗಿ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಬಿಸಿಲಲ್ಲಿ ಒಣಗಿಸ್ಬೇಕು. ಆ ಡಬ್ಬಿ ಒಳಗೆ ಹಾಕ್ಬೇಕು.
ಕರಿಯೋದಲ್ಲ ಇದು.
ಇಲ್ಲ ಇಲ್ಲ ಇಲ್ಲ,
ಓ, ಬಿಸಿಲಲ್ಲಿ ಒಣಗಿಸಿದ್ದ ಇದು.
ಹೌದು ಹೌದು, ಆಯಿಲೇ ಯೂಸ್ ಮಾಡಿರಲ್ಲ.
ನೋಡಿ ಮೇಡಮ್, ನಾವು ಈ ಹಣ್ಣನ್ನು ಹಾಗೆ ತಿಂತೀವಿ, ಆದರೆ ಈ ರೀತಿ ಚಿಕ್ಕೀಸ್ ಥರ ಮಾಡ್ತಾರೆ ಅನ್ನೋದನ್ನ ಇವತ್ತೇ ನೋಡಿದ್ದು.
ಹುರಿದಿದ್ದು ಹುಣಸೆ ಪಿಚ್ಚು,
ತೋರಿಸಿ ನೋಡಿ, ಹುಣಸೆ ಹಣ್ಣಿನ ಬೀಜವನ್ನ ನಾವು ಬಿಸಾಕ್ಬಿಡ್ತೀವಿ ಅಲ್ವಾ? ಆದ್ರೆ ನಮ್ಮ ಪುಷ್ಪಲತಾ ಮೇಡಮು ಬಳ್ಳಾರಿಯಿಂದ ಬಂದವರು ನೋಡಿದ್ರೆ ಇದು ಒಂಥರ ಯಾವ್ದು ಹೇಳಿ, ನೆಲಗಡ್ಲೆ ತರ ಇದೆ.
ಕ್ಯಾಲ್ಸಿಯಂ ಚೆನ್ನಾಗಿರುತ್ತೆ.
ಹುಣಸೆ ಬೀಜವನ್ನ ಈ ತರ ಬಿಡಿಸಿಬಿಟ್ಟು ಮತ್ತೆ ಅದನ್ನ ಹುರಿದಿದ್ದಾರೆ. ಜರ್ನಿಗೆ ಏನೇನ್ ಬೇಕೋ ಎಲ್ಲ ತಂದಿದ್ದಾರೆ. ಸೂಪರ್ ಮೇಡಮ್. ಇದು ಏನಕ್ಕೆ ಒಳ್ಳೇದಿದು ಹುಣಸೆ ಹಣ್ಣಿನ ಪಿಚ್ಚು?
ಇದು ಕ್ಯಾಲ್ಸಿಯಂ ಚೆನ್ನಾಗಿರುತ್ತೆ, ಬೋನ್ಸ್ಗೆ ತುಂಬಾ ಸ್ಟ್ರೆಂತ್ ಅನ್ ಕೊಡುತ್ತೆ. ಸೊ ನವಡೇಸ್ ಎಲ್ಲರೂ ತಗೊಳ್ತಾ ಇದ್ದಾರೆ ಇದನ್ನ. ಸುಮಾರು ಹೊತ್ತು ಬಾಯಲ್ಲಿ ಇಟ್ಕೊಂಡು ಇದನ್ನ ಜಿಗ್ತಾ ಇರ್ತಾರೆ, ಮೆತ್ತಗಾದ್ಮೇಲೆ ತಿಂದ್ಬಿಡ್ತೀವಿ.
ಓಹೋ
It's good for health. ನಾವು ಚಿಕ್ಕಂದಿನಿದ್ದಾಗ ಇದು ತಿಂತಾ ಇದ್ವಿ ನಾವು
ಓಹೋ ಹೋ ಹೋ. ಹಾಗಾಗಿ ಜರ್ನಿ ಟೈಮಲ್ಲಿ ಗಡಿ ಬಿಡಿಯಲ್ಲಾದ್ರೂ ಇದು ರೆಡಿ ಮಾಡ್ಕೊಂಡ್ ಬಂದಿದ್ದೀರಾ.
ಚಿಕ್ಕ ಮಕ್ಳಿದ್ದಾಗ. ಇದು ಬ್ಯಾಗಲ್ಲೇ ಇತ್ತು.
ಹಾಂ
ಇದು ಮಾತ್ರ ತಗೊಂಡ್ ಬಂದೆ ಬಾರೆಹಣ್ಣಿಂದು.
ಹಾಂ ಹಾಂ.
ಬ್ಯಾಗಲ್ಲೇ ಇತ್ತು. ಇದು ತುಂಬಾ ಇತ್ತು, ಇನ್ನೂ ತುಂಬಾ ತರಬೇಕಾಗಿತ್ತು, ಸ್ವಲ್ಪ ತಂದಿದ್ದೀನಿ.
ಏ, ನಾನು ಕಿಡ್ನಾಪ್ ಮಾಡ್ಬಿಡ್ತೀನಿ ಮೇಡಮ್ ಅದನ್ನ, ಅಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಇದು.
ಬೋರಮಿಲ್ ಬಹಳ ಬಹಳ ಸ್ಪೆಷಲ್ ಇದು.
ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಬಾಯಲ್ಲೇ ಇಟ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ. ಫ್ರೆಂಡ್ಸ್, ಇದನ್ನ ನೀವು ರೆಡಿ ಮಾಡ್ಕೊಳ್ಳಿ. ಮೇಡಮ್ ರೆಸಿಪಿ ಹೇಳಿದರೆ ಮಾಡಿ, ಕರಿಯಂಗಿಲ್ಲ, ಬಿಸಿಲಲ್ಲಿ ಒಣಗಿಸ್ಬೇಕು, ವರ್ಷಾನುಗಟ್ಲೆ ಇಡ್ಬೋದು ಡಬ್ಬದಲ್ಲಿ ಇದನ್ನ. Good for health and digestive. Madam ಪರವಾಗಿಲ್ಲ, ಜರ್ನಿ ಮಾಡೋಕ್ಕೆ ಏನೇನು ನಾವು ಪ್ರಿಕಾಷನ್ ಆಗಿ ಪ್ಯಾಕಿಂಗ್ ಮಾಡ್ಕೋಬೇಕು ಅನ್ನೋದನ್ನ ನೀವು ಹೇಳಿದ್ದೀರಾ.
ಇದು ಅರ್ಜೆಂಟ್ ಆಗಿದೆ ಇನ್ನು.
ಖಂಡಿತವಾಗಲೂ ನಿಮಗೆ ಎಲ್ಲ ನನ್ನ ನೋಡ್ತಾ ಇರೋಂತಹ ಫ್ರೆಂಡ್ಸ್ ಪರವಾಗಿ ಪುಷ್ಪಲತಾ ಮೇಡಮ್ಗೆ ಮತ್ತು ರೇಣು ಮೇಡಮ್ಗೆ ಹ್ಯಾಂಡ್ಸ್ ಅಪ್. ಫ್ರೆಂಡ್ಸ್, ನಮ್ಮ ಫುಡ್ಡಲ್ಲಿ ಹೊಸ ಸೇರ್ಪಡೆ ಅಂದ್ರೆ ನಾವು ಶಿವಮೊಗ್ಗದಿಂದ ಹೊರಡುವಾಗ್ಲೇ ನಮ್ಮ ಅಡ್ವೊಕೇಟ್ ಕೊಲೆಗು ಲೀಲಾ ಮೇಡಮ್ ಅವರು ಮಾಡಿಕೊಟ್ಟಂತ ಶಂಕರಪೊಳೆ, ಹಾಗೆ ಅವಲಕ್ಕಿ ಚುರುಮುರಿ, ಹಾಗೆ ಇದೇನೋ ಮಹಾರಾಷ್ಟ್ರ ಮೆನು ಹೇಳಿದ್ರಪ್ಪ. ತುಪ್ಪದಲ್ಲಿ ಮೆಂತ್ಯ ಸೊಪ್ಪನ್ನ ಡ್ರೈ ಮಾಡ್ಕೊಂಡ್ಬಿಟ್ಟು ಆಮೇಲೆ ಮೈದಾ ಮತ್ತೆ ಕಡಲೆ ಹಿಟ್ಟಿಗೆ ಸೇರಿಸ್ಬಿಟ್ಟು ಮಾಡಿರೋಂತಹ ಒಂದು ಹೊಸ ಮೆನು ಇದು ಮಹಾರಾಷ್ಟ್ರ ಸ್ಟೈಲಿಂದು.
Very super menu. ನೋಡಿ, ಟ್ರೈನಲ್ಲಿ ಹೋಗುವಾಗ ಈ ತರ ಫುಡ್ ಇಟ್ಕೊಂಡ್ರೆ ಹೊರಗಡೆ ಫುಡ್ ಅನ್ನು ಅವಾಯ್ಡ್ ಮಾಡ್ದಂಗಾಗುತ್ತೆ, ಹೆಲ್ತ್ ಅನ್ನು ನಾವು ಚೆನ್ನಾಗಿ ಇಟ್ಕೊಂಡಂಗಾಗುತ್ತೆ. ಹ್ಯಾಂಡ್ಸ್ ಅಪ್ಸ್ ಟು ಲೀಲಾ. ನಮ್ಮೆಲ್ಲರ ಪರವಾಗಿ ನಿಮಗೆ ಈ ರೀತಿ ಸೂಪರ್ ಪ್ಯಾಕಿಂಗ್ ಮಾಡಿ ನಮಗೆ ಫುಡ್ ಅನ್ನ ಪ್ರಿಪೇರ್ ಮಾಡಿಕೊಟ್ಟಿದ್ದಕ್ಕೆ ವಿಶೇಷವಾಗಿ ನಿಮಗೆ ಧನ್ಯವಾದಗಳು. Thank you for watching. Keep watching at Daily Life Changolli YouTube channel. ನೋಡಿ, ನೀವು ಲಾಂಗ್ ಜರ್ನಿ ಮಾಡುವಾಗ ಈ ರೀತಿ ಪ್ರಿಪ್ರೇಷನ್ನ ಮಾಡ್ಕೊಂಡು ಹೋದರೆ ನಿಮಗೆ ಜರ್ನಿನೂ ಈಸಿ ಆಗುತ್ತೆ, ಫುಡ್ ಸಮಸ್ಯೆ ಆಗೋದಿಲ್ಲ. ನಮ್ಮ ಬಾಡಿ ಒಂದು ಫುಡ್ಡಿಗೆ ಸೆಟ್ ಆಗಿರುತ್ತಲ್ಲ, ಹಾಗಾಗಿ ಇದು ಸಮಸ್ಯೆ ಆಗೋದಿಲ್ಲ. ಬೇರೆ ಕಡೆ ಫುಡ್ಡು ಅಲ್ಲಿ ಸ್ವಲ್ಪ ತಿನ್ನೋಣ, ನಮ್ಗೆ ಜಾಸ್ತಿ ತಿನ್ನೋಣ. Okay, thank you, keep watching. ಮೊದಲ ಬಾರಿಗೆ ನೀವು ಸರೋಜ ಚಂಗೊಳ್ಳಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. Thank you for watching. Thank you.